ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ. ನಗರದ ಕೆ ಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಗೋವಿಂದರೆಡ್ಡಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಗೆಲ್ಲುವುದು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ. ಪ್ರತಿಯೊಬ್ಬರೂ ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸಿ ಕ್ರೀಡಾ ಸ್ಫೂರ್ತಿಯಿಂದ ಆಡಬೇಕು ಎಂದು ಆಟಗಾರರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಯುವ ಜನ ಕ್ರೀಡಾ ಸಬಲೀಕರಣ ಅಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಂತ ಅವಕಾಶಗಳು ಸಿಗಬೇಕು, ವಯಸ್ಸಿನ ಇತಿಮಿತಿ ಯಾವುದೂ ಇರಬಾರ್ದು. ಎಲ್ಲ ಕ್ರೀಡಾಪಟುಗಳಿಗೂ ರಾಜ್ಯದಲ್ಲಿರುವಂಥ ಎಲ್ಲ ಕ್ರೀಡೆಗಳಲ್ಲಿಯೂ ಸಹಿತವಾಗಿ ಕ್ರೀಡಾಪಟುಗಳಿಗೆ ಮುಕ್ತವಾದಂಥ ಅವಕಾಶವನ್ನ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಪ್ರತಿ ವರ್ಷ ನಮ್ಮ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ತಾಲೂಕಾ ಮಟ್ಟದ ದಸರಾ ಕ್ರೀಡಾಕೂಟವನ್ನ ಏಳನೇ ತಾರೀಕಿಂದ ಹದಿನೇಳನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೆ ಬಹಳಷ್ಟು ಯಶಸ್ವಿಯಾಗಿ ನಡೆಸಲಾಗಿದೆ. ಇವತ್ತು ತಾಲೂಕು ಮಟ್ಟದಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ಬಂದಂತ ಕ್ರೀಡಾಪಟುಗಳು, ಗುಂಪು ಆಟಗಳಲ್ಲಿ ಪ್ರಥಮ ಸ್ಥಾನ ಬಂದಂತ ತಂಡಗಳ ಕ್ರೀಡಾಪಟುಗಳು ಇವತ್ತು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಗದಗ ಜಿಲ್ಲೆಯಲ್ಲಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಇಲ್ಲಿ ನಡೆಯುವಂತಹ ಕ್ರೀಡಾಪಟುಗಳು ನಮ್ಮ ಬೆಳಗಾವಿ ವಿಭಾಗಿಯಲ್ಲಿರುವಂತಹ ಏಳು ಕಂದಾಯ ಜಿಲ್ಲೆಗಳಲ್ಲಿ ನಡೆಯಲಿದ್ದು, ನಮ್ಮ ಗದುಗಿಗೆ ಹಾಕಿ, ಫುಟ್ಬಾಲ್ ಮತ್ತು ಕಬಡ್ಡಿ ಪಂದ್ಯಾವಳಿಯನ್ನ ನಡೆಸುವಂತ ಒಂದು ಆತಿಥ್ಯವನ್ನ ಇಲಾಖೆ ನಮಗೆ ನೀಡಲಾಗಿದೆ. ಇಪ್ಪತ್ತೆಂಟನೇ ತಾರೀಕು ಕೆ ಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಫುಟ್ಬಾಲ್ ಪಂದ್ಯಾವಳಿ, ಮಹಾತ್ಮ ಗಾಂಧಿ ಹಾಕಿ ಕ್ರೀಡಾಂಗಣದಲ್ಲಿ ಹಾಕಿ ಪಂದ್ಯಾವಳಿ, ಜೊತೆಗೆ ಕಳಸಾಪುರ ರಸ್ತೆಯ ಒಳಾಂಗಣ ಕ್ರೀಡಾಂಗಣದಲ್ಲಿ ಕಬಡ್ಡಿ ಪಂದ್ಯಾವಳಿಗಳು ನಡೆಯಲಿವೆ ಅನ್ನುವಂತ ಮಾತುಗಳನ್ನು ಹೇಳೋದ್ರ ಜೊತೆಗೆ ಮೈಸೂರಿನಲ್ಲಿ ಅಕ್ಟೋಬರ್ ಮೂರರಿಂದ ಒಂಬತ್ತರವರೆಗೆ ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟಗಳು ನಡೆಯಲಿವೆ ಅನ್ನುವಂಥ ಮಾತುಗಳನ್ನು ಹೇಳೋದ್ರ ಜೊತೆಗೆ ಇವತ್ತು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನ ಉದ್ಘಾಟನೆಯನ್ನು ಮಾಡಲಿಕ್ಕೆ, ಧ್ವಜಾರೋಹಣವನ್ನು ನೆರವೇರಿಸಲಿಕ್ಕೆ ಆಗಮಿಸಿರುವಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಪ್ರಾಸ್ತಾವ.
ಅಕ್ಟೋಬರ್ ಮೂರರಿಂದ ಆರಂಭವಾಗುವ ದಸರಾ ಕ್ರೀಡಾಕೂಟಕ್ಕೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ರಿ. ಸೊ ಕಳೆದ ವಾರ ತಾಲೂಕು ಮಟ್ಟದ ಕ್ರೀಡಾಕೂಟದ ಓಪನಿಂಗ್ ಆಗಿತ್ತು. ಅದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ಕ್ರೀಡೆಗಳಾಗಿ ತಾಲೂಕಿನಿಂದ ಜಿಲ್ಲಾ ಮಟ್ಟಕ್ಕೆ ತಾವು ಸ್ಪರ್ಧಿಸಿ ಇಲ್ಲಿ ಬಂದಿದ್ದೀರಿ. ಸೊ ಇಲ್ಲಿಂದ ತಾವು ಮತ್ತೆ ಮೈಸೂರಿಗೆ ಹೋಗೋರಿದ್ರಿ. ಸೊ ನಮ್ಮ ಯುವಜನ ಮತ್ತು ಸೇವಾ ಕ್ರೀಡಾ ಇಲಾಖೆಯು ಅತ್ಯಂತ ಆ, ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ಹೀಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಸ್ಪೋರ್ಟ್ಸ್ ಯಾರಾದ್ರೂ ಒಬ್ಬರು ಗೆಲ್ಲೇಬೇಕಾಗ್ತೈತಿ. ಸೋಲು ಗೆಲುವು, they are part of the game. So ಆಟವನ್ನು ಸ್ಪಿರಿಟ್ ಆಫ್ the ಗೇಮ್ನಿಂದ ಆಟ ಆಡಿದರೆ ಸಾಕು. ಸೊ ಸೋತವರು ದುಃಖಿತರಾಗುವ ಅವಶ್ಯಕತೆ ಇರಲ್ಲ. ಯಾವ ಕಾರಣಕ್ಕಾಗಿ ಸೋತ್ವಿ, ಇಂಟ್ರೋಸ್ಪೆಕ್ಷನ್ ಮಾಡಿಕೊಂಡು ಮತ್ತೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ತಾವು ತುಂಬ ಚೆನ್ನಾಗಿ ಆಡಬೇಕು ಮತ್ತು ಇದನ್ನ ಆಸ್ ಎ ಸ್ಪೋರ್ಟ್ಸ್ ಸ್ಪಿರಿಟ್ ಆ ಇದರಿಂದ ಆಡಬೇಕು. ಮತ್ತು ಸ್ಪೋರ್ಟ್ಸ್ ಆಡೋದ್ರಿಂದ ಒಂದು ಮುಖ್ಯವಾಗಿ ಏನೇನು ನಾವು ಕಲಿತೀವಿ ಅಂದ್ರೆ ಟೀಮ್ ಸ್ಪಿರಿಟ್. ನಾವು ಒಬ್ಬರೇ ಆಟ ಆಡಲ್ಲ, ನಾವು ಆಸ್ ಎ ಟೀಮನ್ನ ಟೀಮ್ನಲ್ಲಿ ಆಟ ಆಡಬೇಕು. ಕೋರ್ಡಿನೇಷನ್ ಹೆಂಗೆ ಮಾಡ್ಕೋಬೇಕು, ಎಲ್ಲರನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಕೋರ್ಡಿನೇಷನ್ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನ ನಾವೆಲ್ಲ ಇದರಲ್ಲಿ ಕಲಿತೀವಿ. ಆಮೇಲೆ ಸ್ಪೋರ್ಟ್ಸ್ ಆಡೋದ್ರಿಂದ ಇಂದಿನ ಈ ನವಯುಗದಲ್ಲಿ ವಿದ್ಯಾರ್ಥಿಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಟೈಮ್ ಕಳೀತಾರೆ. ಅಂಥದ್ರೊಳಗೆ ನಾವು ನಮ್ಮ ಆರೋಗ್ಯದ ಕುರಿತು ಈಗಿಂದನೇ ಕಾಳಜಿ ವಹಿಸ್ಕೊಳ್ಳೋದು ಅತ್ಯಂತ ಮುಖ್ಯ ಮತ್ತು ಅತ್ಯಂತ ಅವಶ್ಯಕವಾಗಿ ಇಂದಿನ ದಿನದಲ್ಲಿ ಆರೋಗ್ಯದ ಕುರಿತು ತಮಗೆ ವಿಶೇಷ ಆಸಕ್ತಿ ಬೇಕೇ ಬೇಕು. ಆರೋಗ್ಯವೇ ಮಹಾಭಾಗ್ಯ. ಮೊದಲಿಲ್ಲಾರ್ದ ಬಹಳಷ್ಟು ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಬರತ್ತವ. ಸೊ ಈ ಕಾಯಿಲೆಗಳನ್ನ ನಾವು ಎದುರಿಸಿ ನಮ್ಮ ಯುವಜನತೆ ಶಕ್ತಿಯುತವಾಗಿ ಉಳಿಬೇಕು ಅಂತಂದ್ರೆ ಸೊ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಆರೋಗ್ಯದ ಸಂಬಂಧ ತಾವು ಸ್ಪೋರ್ಟ್ಸ್ ಅನ್ನ ಏನು ಆಡತಿರೋದು ತುಂಬಾ ಒಳ್ಳೆಯ ಬೆಳವಣಿಗೆ. ತಾವು ತಮ್ಮ ಗೆಳೆಯರನ್ನು ಸಹ ಇಂಥ ಸ್ಪೋರ್ಟ್ಸ್ ಆಕ್ಟಿವಿಟಿಯಲ್ಲಿ ತೊಡಗಿಸಬೇಕು ಅಂತ ಹೇಳಿ ಈ ದಸರಾ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಮತ್ತೊಮ್ಮೆ ಹಾರೈಸಿ.